ಸರ್, ಇಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ACCಗೆ ಹಣ ಕಳಿಸ್ತಾ ಇದ್ದಾರೆ ಅನ್ನುವಂಥದ್ದು ದೇವೇಗೌಡರು ಇವತ್ತು ಆರೋಪ ಮಾಡಿದ್ದಾರೆ.
ಏ ಅಣ್ಣ, ಯಾರ್ದಣ್ಣ ಕ್ಯಾಮ್ರಾ ಇದೆ ತೆಗೋಣ. ಅಣ್ಣ ಹಿಂದೆ ಬನ್ರಣ್ಣ,
ಐತೆ ಬಣ್ಣ ಸಾಕು.
ತೆಗಿ.
ಅಲ್ಲ ರೀ,
ಅಲ್ಲ ಹಿಂದೆ ಬಂದ್ರು ಅಪ್ಪ, ಲೋಗೋ ಡೌನ್ ಮಾಡಿ ಅಲ್ಲ,
ಪಾಪ ದೇವೇಗೌಡರಿಗೆ ಈಗ ನಮ್ಮ ದೇಶದ ಇನ್ಕಮ್ ಟ್ಯಾಕ್ಸ್ ಅವರು ಸಾವಿರದ
ಡೌನ್ ಮಾಡಿ ಅಲ್ಲ ಲೋಗೋ. ಹಿಂದೆ ಬಂದ್ರು ಒಂದು ಹಂಗೆ ಒಂದು ಸ್ಟೆಪ್ಪು ಎಲ್ಲೋ ಹಿಂದೆ
ID, ಈ ದೇಶದ IT department ನಮ್ಮ ACCಗೆ
logo down ಮಾಡ್ರಪ್ಪ ಮುಖ. BTV
1823 ಕೋಟಿ ರೂಪಾಯಿ ಕಟ್ಟಬೇಕು ನೀವು ಅಂತೇಳಿ ನೋಟಿಸ್ ಕಟ್ಟಿದೆ ನಮ್ಮ ಪೊಲಿಟಿಕಲ್ ಪಾರ್ಟಿಗೆ.
ಸ್ವಲ್ಪ ಕೈ ಇಲ್ಲ.
ಕಮ್ಯುನಿಸ್ಟ್ ಪಾರ್ಟಿಗೂ ಕೊಟ್ಟವ್ರೆ ಅಂತ ನನಗೆ ಯಾವುದೋ ಒಂದು ಮೆಸೇಜ್ ಬಂತು. ಈ ರೀತಿ ವಿರೋಧ ಪಕ್ಷದವ್ರ ಮೇಲೆ ದಾಳಿ ನಡೀತಾ ಇದೆ. ಈ ದಾಳಿಗೆಲ್ಲ ಇವರೇ ಕಾರಣ. ಏನ್ ದೇವೇಗೌಡರು ಏನೋ ಇನ್ಕಮ್ ಟ್ಯಾಕ್ಸ್ ಆಫೀಸರಾ?
ಅಣ್ಣ ಡೌನ್ ಮಾಡ್ರಣ್ಣ ಲೋಗೋಗಳು.
ಏನೋ ಆರೋಪ ಮಾಡಬೇಕು ಅಂತ ಮಾಡಿದ್ದಾರೆ.
BTV down.
ನಾನೇ ಹೇಳ್ತೀನಪ್ಪ, ಅವ್ರ ಮೇಲೆ ಏನೋ ಒಂದು ಆರೋಪ, ಅವರ ಆರೋಪ, ಅವರ ಏನು ವಿಚಾರ ಎಲ್ಲ ನಿರಾಧಾರ. ನಾವು ಯಾರಿಗೂ ದುಡ್ಡು ಕಟ್ಟು ಕಳಿಸೋ ಅವಶ್ಯಕತೆ ಇಲ್ಲ, ಏನಿಲ್ಲ. ನಮ್ಮ ದುಡ್ಡನ್ನೆಲ್ಲ ಸೀಸ್ ಮಾಡಿದ್ದಾರೆ, ನಮ್ಮ ದುಡ್ಡನ್ನೆಲ್ಲ ಬ್ಯಾಂಕ್ ಅಕೌಂಟಲ್ಲಿ ಇದ್ದಿದ್ದೆ ಕದ್ದಿದ್ದಾರೆ. ಇನ್ಕಮ್ ಟ್ಯಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು, ಬ್ಲಾಕ್ ಮಾಡೋದು, ಈ ಕೆಲಸ ಎಲ್ಲ ಮಾಡಿದ್ದಾರೆ. ಅಸೂಯೆಯಿಂದ ನಮ್ಮ ಪಕ್ಷ ಬಹುಶಃ 20ಕ್ಕೂ ಹೆಚ್ಚು ಸೀಟು ಗೆಲ್ತದೆ ಅನ್ನೋದು ಅವ್ರಿಗೆ ಅರಿವಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಸರ್, ಕಾಂಗ್ರೆಸ್ ಎಲ್ಲಿದೆ ಅಂತಂದೇಳಿ ನಿನ್ನೆ ಕಾಂಗ್ರೆಸ್ ನಾಯಕರು JDS ಎಲ್ಲಿದೆ ಅಂತಂದೇಳಿ ಕಾಂಗ್ರೆಸ್ ನಾಯಕರು ಕೇಳಿದ್ದಾರೆ.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ
ತೋರಿಸ್ತೀವಿ JDS ಎಲ್ಲಿದೆ ಅನ್ನೋಂಥದ್ದು ದೇವೇಗೌಡರು ಹೇಳ್ತಾರೆ ಸರ್.
ಬಹಳ ಎಲ್ರಿ JDS ಇದ್ದಿದ್ರೆ JDS ಪಾರ್ಟಿಲಿ ಅಳಿನ ಕ್ಯಾಂಡಿಡೇಟ್ ಮಾಡ್ತಿದ್ರು. ಈಗ ನಾಲ್ಕು ಯಾರು ತಮ್ಮ ಪಾರ್ಟಿ ಇಟ್ಕೊಂಡಿದ್ದವರು ಮನೆ ಕುಟುಂಬದವ್ರನ್ನ ಇನ್ನೊಂದು ಪಾರ್ಟಿ ಸಿಂಬಲ್ ನಿಲ್ಸ್ತಾರೇನ್ರಿ? ಎಲ್ಲಾರು ಕೇಳಿದಿರೇನ್ರಿ? ಪಾರ್ಟಿ ಡಸಂಟ್ ಎಕ್ಸಿಸ್ಟ್ ಅನ್ನೋದನ್ನ ಅವರೇ ತೋರ್ಸ್ಕೊಟ್ಟಿದ್ದಾರೆ, ನಾವೇನ್ ತೋರ್ಸ್ಕೊಂಡಿಲ್ಲ. ನಮ್ಗೇನು ಅವ್ರ ಪಾರ್ಟಿ ಇರ್ಲಿ ಅನ್ನೋದು ನಮ್ಮ ಆಸೆ. ಪ್ರಬಲವಾದಂತ ಒಂದು ವಿರೋಧ ಪಕ್ಷ ಈ ರಾಜ್ಯದಲ್ಲಿ ಇರಬೇಕು ಅನ್ನೋದು ನಮ್ಗೆ ಆಸೆ. ಅದು ಬಿಟ್ಬಿಟ್ಟು ಇವರೇ ಪಾರ್ಟಿನ ಮರ್ಜ್ ಮಾಡ್ಕೋತಾ ಇದ್ದಾರೆ ಅಂತಂದ್ರೆ ನನಗೆ ಇಷ್ಟು ದೊಡ್ಡ ಶಕ್ತಿ, ದೇಶದ ಪ್ರಧಾನಮಂತ್ರಿ ಆಗಿದ್ದವರು, ಮನೆಯಲ್ಲಿ 3 ಜನ 2 ಸತಿ ಚೀಫ್ ಮಿನಿಸ್ಟರ್ ಆಗಿದ್ದವರು ಮರ್ಜ್ ಮಾಡ್ಬಿಟ್ರಲ್ಲ ಪಾರ್ಟಿನ ಅಂತ ನಮಗೆ ವ್ಯಥೆ ಆಗ್ತಾ ಇದೆ.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಒಂದು ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಪಕ್ಷದ ಬಾವುಟವನ್ನೇ ಬಿಟ್ಟು ಕನ್ನಡದ ಏನೋ ಬಾವುಟ ಹಾಕಿದ್ದಾರೆ
ಇವತ್ತು ಬಿಜೆಪಿ ಶಾಲ್ ಹಾಕೊಂಡೇ ಕೂತ್ಕೊಂಡಿದೆ ಸರ್ ಬೊಮ್ಮಾಯಿ ಸಂಬಂಧ.
ನೋಡಿ
ಅನ್ನುವಂಥದ್ದು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ನೋಡಿ, ನಮ್ಮ ಹಕ್ಕು, ಕರ್ನಾಟಕ ರಾಜ್ಯದ ಸ್ವಾಭಿಮಾನ ಕಾಂಗ್ರೆಸ್ ರಾಷ್ಟ್ರಧ್ವಜ ನಂಬರ್ 1, ಎರಡನೇದು ಕಾಂಗ್ರೆಸ್ ಧ್ವಜ, ಮೂರನೇದು ನಮ್ಮ ಕನ್ನಡ ಧ್ವಜ, ನಮ್ಮ ನಾಡು, ನಮ್ಮ ಭೂಮಿ, ಕನ್ನಡ ಹಕ್ಕು, ಕನ್ನಡಕ್ಕೋಸ್ಕರ ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಬಿಂಬಿಸ್ಲಿಕ್ಕೆ ನಾವು ಕನ್ನಡದ ಒಂದು ರಕ್ಷಣೆ ಮಾಡಲಿಕ್ಕೋಸ್ಕರ ಇವತ್ತು ನಾವು ಎಲ್ಲ ಕರ್ನಾಟಕ ಜನರಿಗೆ ನಾನು ಕರೆ ಕೊಡ್ತಾ ಇದ್ದೇನೆ. ಕರ್ನಾಟಕದ ಸ್ವಾಭಿಮಾನ, ಕರ್ನಾಟಕದ ಗೌರವನ ಉಳಿಸ್ಕೊಳ್ಬೇಕು. ಎಲ್ಲ ಕನ್ನಡಿಗರು ಈ ಕನ್ನಡದಲ್ಲಿ ಇರುವಂತ ಈ ರಾಜ್ಯ ರಕ್ಷಣೆ ಮಾಡಬೇಕು ನೀವು ಅಂತ ಹೇಳಿ ನಾನು ಎಲ್ಲರೂ ಕೂಡ ಒತ್ತಾಯ ಮಾಡ್ತೇನೆ.
ಸರ್, ಬಿಜೆಪಿಯಲ್ಲಿ ಅಸಮಾಧಾನ ಸರ್.
2019ರಲ್ಲಿ ಸರ್.
ಕರಡಿ ಸಂಗಣ್ಣವ್ರು ನಿಮ್ಮನ್ನು ಭೇಟಿ ಮಾಡಿದ್ದಾರೆ ಸಿಎಂನ ಅಂತ ನಿನ್ನೆ.
ಬಹಳ ಜನ ಭೇಟಿ ಮಾಡ್ತಾ ಇದ್ದಾರೆ, ನಾನು ಹೆಸರೆಲ್ಲ ಹೇಳಕ್ಕಾಗಲ್ಲ. ಬಹಳ ದೊಡ್ಡ ಸೀರಿಯಸ್ ಲೀಡರ್ಸು, ಜನತಾದಳದವರು, BJP ಅವರೆಲ್ಲ ಭೇಟಿ ಮಾಡ್ತಾರೆ. ಅದನ್ನ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.